ಒಮ್ಮೆ ಅರ್ಜುನ ಕೃಷ್ಣನನ್ನು ಕೇಳ್ದ, ಕೃಷ್ಣ ಯಾಕೆ ಕರ್ಣ ಯುಧಿಷ್ಠಿರನಿಗಿಂತ ಉತ್ತಮ ಅಂತ. ಅದಕ್ಕೆ ಉತ್ತರವಾಗಿ ಶ್ರೀ ಕೃಷ್ಣ ಅರ್ಜುನನ್ನು ಕರ್ಕೊಂಡು ಬ್ರಾಹ್ಮಣರ ವೇಷದಲ್ಲಿ ಇಬ್ಬರು ಯುಧಿಷ್ಠಿರನ ಆಸ್ಥಾನಕ್ಕೆ ಹೋಗ್ತಾರೆ. ರಾಜ, ನಾವು ಒಂದು ಯಜ್ಞ ಮಾಡ್ತಾ ಇದೀವಿ, ಅದಕ್ಕಾಗಿ ಗಂಧದ ಮರದ ತುಂಡುಗಳು ಬೇಕಾಗಿದೆ. ಯುಧಿಷ್ಠಿರ ಒಂದು ಮಾತು ಯೋಚಿಸದೆ ಸೈನಿಕರನ್ನು ಮರದ ತುಂಡು ತಗೊಂಬರೋದಕ್ಕೆ ಕಳಿಸ್ತಾನೆ. ಆದ್ರೆ ಅದು ಮಳೆಗಾಲ ಆದ್ದರಿಂದ ಮರಗಳೆಲ್ಲ ಒದ್ದೆ ಆಗಿರುತ್ತೆ. ಆದ್ದರಿಂದ ಒದ್ದೆ ಮರಗಳಲ್ಲಿ ಯಜ್ಞ ಮಾಡಲು ಆಗುವುದಿಲ್ಲ, ದಯಮಾಡಿ ನೀವು ಮುಂದಿನ ದಿನಗಳಲ್ಲಿ ಬನ್ನಿ ಅಂತ ಬ್ರಾಹ್ಮಣರ ವೇಷದಲ್ಲಿದ್ದ ಕೃಷ್ಣ ಮತ್ತೆ ಅರ್ಜುನರನ್ನ ಖಾಲಿ ಕೈಯಲ್ಲಿ ಕಳುಹಿಸ್ತಾನೆ. ಇವರಿಬ್ಬರು ಮುಂದೆ ಕರ್ಣನ ಆಸ್ಥಾನಕ್ಕೆ ಬಂದರು. ಕರ್ಣನ ಬಳಿಯೂ ಸಹ ನಾವು ಯಜ್ಞ ಮಾಡ್ತಾ ಇದೀವಿ, ಅದಕ್ಕಾಗಿ ಗಂಧದ ಮರದ ತುಂಡುಗಳ ಅವಶ್ಯಕತೆ ಇದೆ ಅಂತ ಕೇಳಿದ್ರು. ಕರ್ಣ ಸ್ವಲ್ಪ ಸಮಯ ಯೋಚನೆ ಮಾಡಿ ಹೇಳಿದ, ನೋಡಿ ಬ್ರಾಹ್ಮಣರೇ, ಇದು ಮಳೆಗಾಲ ಆದ್ದರಿಂದ ಮರಗಳು ಒದ್ದೆ ಆಗಿರುತ್ತೆ. ಒದ್ದೆ ಮರಗಳ ತುಂಡುಗಳಿಂದ ಯಜ್ಞ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ರೂ ಸಹ ನಾನು ನಿಮ್ಮನ್ನು ನಿರಾಸೆಯಿಂದ ಖಾಲಿ ಕೈಲಿ ಕಳಿಸೋದಿಲ್ಲ ಅಂತ ಹೇಳಿ ಅಲ್ಲಿದ್ದ ಮರದ ವಸ್ತುಗಳಾದ ಕಿಟಕಿ, ಬಾಗಿಲು, ಕುರ್ಚಿಗಳನ್ನೆಲ್ಲ ಮುರಿದು ತುಂಡುಗಳಾಗಿ ಮಾಡಿ ಬ್ರಾಹ್ಮಣರಿಗೆ ಕೊಡ್ತಾನೆ. ಅರ್ಜುನ ಮತ್ತೆ ಕೃಷ್ಣ ಆ ತುಂಡುಗಳನ್ನು ಅರ್ಪಿಸಿಕೊಂಡು ಬರುವಾಗ ದಾರಿಯಲ್ಲಿ ಕೃಷ್ಣ ಕೇಳ್ತಾನೆ, ಯುಧಿಷ್ಠಿರ ಹಾಗೂ ಕರ್ಣನ ಬಳಿ ನಾವು ಕೇಳಿದ್ದು ಒಂದೇ, ಯುಧಿಷ್ಠಿರ ಕೊಡುವುದು ನನ್ನ ಧರ್ಮ ಅಂತ ಯೋಚನೆ ಮಾಡಿದ, ಆದರೆ ಕರ್ಣ ಮನಸ್ಸಿನಿಂದ ಪ್ರೀತಿಯಿಂದ ಕೊಡಲೇಬೇಕು ಅಂತ ಯೋಚನೆ ಮಾಡಿ ನಮಗೆ ದಾನ ಮಾಡಿದ. ಅದಕ್ಕಾಗಿ ಕರ್ಣ ಯಾವತ್ತಿಗೂ ಯುಧಿಷ್ಠಿರನಿಗಿಂತ ಒಂದು ಪಟ್ಟು ಮೇಲು. ನಮ್ಮ ಜೀವನದಲ್ಲೂ ಅಷ್ಟೇ, ಯಾವಾಗ ಒಂದು ಕೆಲಸವನ್ನು ಮನಸ್ಸಿಟ್ಟು ಪ್ರೀತಿಯಿಂದ ಮಾಡ್ತೀವಿ, ಆ ಕೆಲಸ ಖಂಡಿತವಾಗಿ ಸಂಪೂರ್ಣವಾಗುತ್ತದೆ.